ಬಿಜೆಪಿ ಏಜೆಂಟ್ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಏಜೆಂಟ್ ರಾಜ್ಯಪಾಲರಿಗೆ, ಸಿದ್ದರಾಮಯ್ಯನವರಿಗೆ.
ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ಬಿಜೆಪಿಗೆ ಗೊಂಬೆಯಾಗಿರುವ ರಾಜ್ಯಪಾಲರಿಗೆ, ಬಿಜೆಪಿಗೆ ಗೊಂಬೆಯಾಗಿರುವ ರಾಜ್ಯಪಾಲರಿಗೆ.
ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ. ಕೊಪ್ಪಳ ತಾಲೂಕಿನ ಬೂದುಗುಂಪ ಕ್ರಾಸಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದ ರಾಜ್ಯಪಾಲರ ನಡೆಯನ್ನು ವಿರೋಧಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಸಿದ್ದರಾಮಯ್ಯ ಅಭಿಮಾನಿಗಳು ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಕೆಲಕಾಲ ಕೊಪ್ಪಳ ಗಂಗಾವತಿ ರಸ್ತೆ ತಡೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಫಕೀರಪ್ಪ ಯಮ್ಮಿ ಮಾತನಾಡಿ, ರಾಜ್ಯಪಾಲರು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಬಿಜೆಪಿ ನಾಯಕರ ಹಣತೆಯಂತೆ ವರ್ತಿಸುತ್ತಿದ್ದಾರೆ. ಅಧಿಕಾರ ದುರುಪಯೋಗ ಮಾಡಿಕೊಂಡು ಸಂವಿಧಾನ ಬಾಹಿರ ನಿರ್ಣಯ ಕೈಗೊಂಡಿದ್ದಾರೆ. ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಖಂಡನೀಯ. ಕೇಂದ್ರದ ಮೋದಿ ಸರ್ಕಾರ ಅಧಿಕಾರ ದುರುಪಯೋಗ ಮಾಡಿಕೊಂಡು ರಾಜಭವನವನ್ನ ರಾಜಕೀಯಕ್ಕೆ ಬಳಸಿಕೊಳ್ಳುತ್ತಿರುವುದು ವಿಪರ್ಯಾಸ. ತಕ್ಷಣ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ನೀಡಿದ್ದ ಅನುಮತಿಯನ್ನ ವಾಪಸ್ ಪಡೆಯಬೇಕು. ಇಲ್ಲವಾದರೆ ಸಿದ್ದರಾಮಯ್ಯ ಅಭಿಮಾನಿಗಳು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಕಾಂಗ್ರೆಸ್ ಮುಖಂಡರಾದ ಎವಿ ಗುರುರಾಜ್, ನಜೀರಾಸಾಬ್ ಅರಗಂಜಿ, ಗಿರೀಶ್ ಹಿರೇಮಠ, ಬಸವರಾಜ್ ಪೇದ್ಲಾ, ಸೀಮಣ್ಣ ಗಬ್ಬೂರ, ಕುಬೇರ ಮಜ್ಜಿಗಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಕರಿಯಪ್ಪ ಸಂಗಟ್ಟಿ, ದಾಸಪ್ಪ ಕುದುರಿಮೋತಿ, ರವಿ ಪೇದ್ಲಾ, ವೀರೇಶ ಬಡಗಿ, ಮಂಜುನಾಥ್ ಜನೀನ್, ಅಮಾಜಪ್ಪ ತುರ್ವಿಹಾಳ್, ನಿಂಗಜ್ಜ ಅಡಗಿ, ಮಂಜುನಾಥ್ ಕಾಟ್ರಳ್ಳಿ, ಫಕೀರಪ್ಪ ದೊಡ್ಡಮನಿ, ನಾಗರಾಜ್ ಕಂಬಳ್ಳಿ, ಆದೇಪ ಇಂದರಗಿ, ಗೋಪಾಲ್ ಕುಕ್ಕನ್ಪಳ್ಳಿ, ಸುರೇಶ್ ದನಕನದೊಡ್ಡಿ, ಪರಶುರಾಮ ಕೆರೆಹಳ್ಳಿ, ರಮೇಶ್ ಅಂಜನಹಳ್ಳಿ ಸೇರಿದಂತೆ ಇತರರು ಭಾಗವಹಿಸಿದ್ರು.
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕೂಡ ಬಿಜೆಪಿ ಅವರು, ಬಿಜೆಪಿ ಸರ್ಕಾರ ನೇಮಕ ಮಾಡಿರ್ತಕ್ಕಂಥ ಅಧ್ಯಕ್ಷ ಇರ್ತಾನೆ.
ಹೇಳಪ್ಪ ಸ್ಟ್ರೈಕ್ ಮಾಡಕತ್ತಿದ್ಯಾ
ಆ ಕಾಲದಲ್ಲಿ ಡಿ ನೋಟಿಫಿಕೇಶನ್ ಆಗಿ ಅವರ ಹೆಸರಿಗೆ ಸೈಟ್ ಅನ್ನ ಕೊಟ್ಟಿದ್ದಾರೆ.
ಬೂದುಗುಂಪಿ ಕ್ರಾಸ್ನಾಗ ನಡ್ದೈತಿ ರಾಜ್ಯಪಾಲ ವಿರುದ್ಧ.
ರಾಜ್ಯಪಾಲರೇ, ನಿಮ್ಗೇನಾದ್ರೂ ನಿಯತ್ತಾಗಿ ನಿಯತ್ತಿಗೆ ನೀವಿದ್ದಿದ್ರೆ, ನಿಮಗೇನಾದ್ರೂ ಕಾನೂನಿನ ಬಗ್ಗೆ, ಸಂವಿಧಾನದ ಬಗ್ಗೆ ಗೌರವ ಇದ್ದಿದ್ರೆ ನೀವು ದಯವಿಟ್ಟು ಬಿಜೆಪಿ ಅವರ ಮೇಲೆ ಕ್ರಮ ತೆಗೆದುಕೊಳ್ರಿ. ಯಾವುದೇ ಒಂದು ಪತ್ರ ವ್ಯವಹಾರವನ್ನು ಕೂಡ ಮಾಡದೆ ಮಾಡದೇ ಇರತಕ್ಕಂಥ ಸಿದ್ದರಾಮಯ್ಯನವರ ಬಗ್ಗೆ ಈ ತರ ನೀವು ಇಲ್ಲ ಸಲ್ಲದ ಆರೋಪಗಳನ್ನ, ಇಲ್ಲ ಸಲ್ಲದ ಕಿರುಕುಳವನ್ನ ನೀಡ್ತಕ್ಕಂಥ ನೀಡ್ತಕ್ಕಂಥ ನಿಮ್ಮ ಒಂದು ಮನಸ್ಥಿತಿಯನ್ನ ನಾವು ರಾಜ್ಯದ ಜನತೆ ಸಂಪೂರ್ಣವಾಗಿ ಖಂಡಿಸ್ತೀವಿ.
ರಾಜ್ಯ ಸರ್ಕಾರದ ಹಾಗೂ ಸಿದ್ದರಾಮಯ್ಯ ಸಹ ಆ, ಸಾಹೇಬರ ಅಭಿಮಾನಿಗಳಿದ್ದಾರೆ. ಮುಂದೆ ಕೂಡ ದಂಗೆ ಹೇಳಿದ್ರೆ ಹೇಳ್ಬೋದು ಅನ್ನೋದು ಕೂಡ ನಾನು ಹೇಳೋಕ್ಕಾಗಲ್ಲ. ಯಾಕಂದರೆ ಅಷ್ಟೊಂದು ಅಭಿಮಾನಿಗಳು ಸಿದ್ದರಾಮಯ್ಯವರಿಗೆ ಇದ್ದಾರೆ ಅಂತ ಹೇಳ್ತಾ, ಈ ಒಂದು ರಾಜ್ಯ ಸರ್ಕಾರ ಈಗೇನು ಅವ್ರ ಮೇಲೆ ಕ್ರಮ ಕೈಗೊಂಡಿದೆ, ಅದನ್ನು ಹಿಂಪಡಿಬೇಕು ಅಂತಂದೇಳಿ ನಾವೆಲ್ಲರೂ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತಂದೇಳಿ.
ಕ್ರಾಸನ ಗ್ರಾಮದಲ್ಲಿ ಎಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದು ಒಂದು ಹಿಂಪಡೆದೇ ಹೋದರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸ್ಟ್ರೈಕ್, ಉಗ್ರ ಹೋರಾಟಗಳು ಆಗ್ತದೆ ಅಂತ ಹೇಳ್ತಾ, ಶ್ರೀ ಸಿದ್ದರಾಮಯ್ಯನವರಿಗೆ.
ಚೆನ್ನಯ್ಯ ಹಿರೇಮಠ, ಕುಕ್ಕನೂರು ತಾಲೂಕು.
ನರೇಂದ್ರ ಮೋದಿ ಸರ್ಕಾರಕ್ಕೆ.